ಬಣ್ಣ ಬಣ್ಣದ ಚಿತ್ತಾರ, ಎಲ್ಲೆಲ್ಲೂ ಹೂಗಳ ರಾಶಿ, ನೋಡುಗರ ಕಣ್ಮನ ಸೆಳೆಯುತ್ತಿರುವ ಕಲಾಕೃತಿಗಳು, ಪುಷ್ಪದಿಂದ ಅರಳಿದ ಅಣ್ಣವರ ಪುತ್ಥಳಿ, ಕರ್ನಾಟಕ ವೈಭವ ಸೃಷ್ಟಿಸುವ ನೋಟ ಇದೆಲ್ಲ ಕಂಡುಬಂದಿದ್ದು ಗಣರಾಜ್ಯೋತ್ಸವದ ಪ್ರಯುಕ್ತ ತೋಟಗಾರಿಕೆ ಇಲಾಖೆಯಲ್ಲಿ ಏರ್ಪಡಿಸಿದ್ದ ಫಲಪುಷ್ಪ ಪ್ರದರ್ಶನದಲ್ಲಿ.
ಗಣರಾಜ್ಯೋತ್ಸವ ಅಂಗವಾಗಿ ನಗರದ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಹೂಗಳ ಅದ್ಭುತ ಲೋಕವೇ ಸೃಷ್ಟಿಯಾಗಿತ್ತು. ಪುಷ್ಪ ಚಿತ್ರಕಲಾ ಪ್ರದರ್ಶನವನ್ನ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ತಾಯಿ ಭುವನೇಶ್ವರಿ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಟೇಪ್ ಕತ್ತರಿಸಿ ಚಾಲನೆ ಕೊಟ್ಟರು. ಈ ಸಂದರ್ಭದಲ್ಲಿ ಶಾಸಕ ಎಚ್ಡಿ ತಮ್ಮಯ್ಯ, ಟಿಡಿ ರಾಜೇಗೌಡ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ, ನಗರಸಭೆ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಸೇರಿದಂತೆ ಇತರರು ಸಚಿವರಿಗೆ ಸಾಥ್ ನೀಡಿದರು.
ಮೇಡಮ್ ಒಂಚೂರು ಮುಂದೆ ಬನ್ನಿ, ಜಾಗ ಇದೆ ಬನ್ನಿ, ಈ ಕಡೆ ಇಲ್ಲ ಜಾಗ ಇದೆ ಬನ್ನಿ, ಹಂಗೆ ಬರ್ತಾ ಇರಿ ಬರ್ತಾ ಇರಿ ಮುಂದೆ ಬನ್ನಿ ಮುಂದೆ ಮುಂದೆ ಕಡೆ ನೋಡ್ತೀರಿ ಹೇಳ್ತೀನಿ ಕಂಬ ಬೇರೆ ಅಡ್ಡ ಐತೆ.
ನಿಮ್ಮ ಮುಂಚೆನೆ ಸುತ್ತಿಟ್ಟಿದೆ. ಏ ಸುತ್ತಿಟ್ಟಿದೆ ಮತ್ತೆ ಕಡೆ ಕಟಿಂಗ್.
ಸರ್, ನಾನು ಹರ್ಷ ಕಾವ ಅಂತೇಳಿ. ಸೊ ಫಲಪುಷ್ಪ ಪ್ರದರ್ಶನದಲ್ಲಿ ಈ ವರ್ಷ ಆ, ನಾನೊಂದು ಒನ್ ಮ್ಯಾನ್ ಶೋ ಮಾಡ್ತಾಯಿದ್ದೀನಿ. ಸೊ ಈ ಒನ್ ಮ್ಯಾನ್ ಶೋ ಅಲ್ಲಿ ಏನಂದರೆ, ಪರ್ಟಿಕ್ಯುಲರ್ಗೆ ನಾನು ನೋಡಿರೋಂಥ ಹೂಗಳು, ಸುಂದರವಾದ ಹೂಗಳನ್ನ ಒಂದು ಕ್ಯಾನ್ವಾಸ್ ಮೇಲೆ ಮೂಡಿಸೋವಂಥ ಒಂದು ಪ್ರಯತ್ನ ಮಾಡಿದ್ರು ಮಾಡಿ ಮಾಡಿರುವಂಥದ್ದು. ಜೊತೆಲಿ ಈ ಇದರಲ್ಲಿ ನಾವು ಒಂದು ಸುಮಾರು ಒಂದು ಐದು ಸೆಲ್ಫಿ ಪಾಯಿಂಟ್ಸ್ಗಳನ್ನ ಮಾಡಿದ್ದೀವಿ. ಅದರಲ್ಲಿ ಒಂದು ವೆಜಿಟೇಬಲ್ಗೆ ಸಂಬಂಧಪಟ್ಟಂಗೆ ದೊಡ್ಡ ಸೆಲ್ಫಿ ಪಾಯಿಂಟ್ಸು, ಆಮೇಲೆ ಆ, ದೇವಿ ವಿಗ್ರಹ ಇಟ್ಟಿರುವಂಥದ್ದು, ಬೆಟ್ಟದಿಂದ ಬಟ್ಟಲಿಗೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿರುವಂಥ ಅದೊಂದು ಆರ್ಟ್ನ, ಮತ್ತು ಜೊತೆಲಿ ಫ್ರೂಟ್ಸು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಸೆಲ್ಫಿ ಪಾಯಿಂಟ್ಸು. ಇಷ್ಟನ್ನು ನಾವು ಆವರಣ ಅಂತೇಳಿ ನಂದೊಂದು ಸಣ್ಣ ಸಂಸ್ಥೆ. ಸೊ ಅಲ್ಲಿ ಮಕ್ಕಳಿಗೆ ಶಾಲೆ ನಡೆಸೋ ಜೊತೆಲಿ ಈ ಥರದೊಂದು ಮೋಟಿವೇಶನಲ್ ಆಗಿರೋಂಥ ಒಂದು ಕೆಲಸಗಳನ್ನ ನಾವು ಜಿಲ್ಲೆಗೋಸ್ಕರ ಮಾಡ್ತಾಯಿದ್ದೀವಿ ಸರ್.
ಒಂದೊಂದು ಪೇಂಟಿಂಗ್ಸ್ ಕೂಡ ತುಂಬ ಚೆನ್ನಾಗಿದೆ, ಒಂದೊಂದು ಪರ್ಸ್ಪೆಕ್ಟಿವ್ ತುಂಬ ಚೆನ್ನಾಗಿದೆ. ಕಲರ್ ಸ್ಕೀಮ್ ಅಂತೂ ಹೇಳೋ ಮಾತೇ ಇಲ್ಲ, ನೀವೇ ನೋಡ್ಬೋದು ಎಷ್ಟಿದೆ ಅಂತ. ಒಂದೊಂದು ಪೇಂಟಿಂಗ್ ಈ ಫ್ಲವರ್ಸ್ ಎಲ್ಲ ನಾವು ಅಷ್ಟು ನೋಡಿರಲ್ಲ, ಬಟ್ ಸ್ಟಿಲ್ ಇಲ್ಲಿ ನೋಡ್ಬೋದು. ಇವು ಇದು ಕೊಡ್ತಿದೆ, ಫೀಲ್ ಕೊಡ್ತಿದೆ. ನಾವು ಈ ಥರ ಡೈರೆಕ್ಟಾಗಿ ನೋಡೋಕೆ ಎಲ್ಲೂ ಸಿಕ್ಕಿರಲ್ಲ, ಇವಾಗ ಆ ಫೀಲ್ ಕೊಡುತ್ತೆ ನಮಗೆ ಪೇಂಟಿಂಗ್ಸ್. ಇದು ನನ್ನ ಹಾಬಿ ಪೇಂಟಿಂಗೇನೆ, ನಂಗೆ ತುಂಬ ಇಷ್ಟ ಪೇಂಟಿಂಗ್ ಮಾಡೋಕ್ಕೆ. ಸೊ ನಂಗೆ ಎಲ್ಲ ಡ್ರಾಯಿಂಗ್ಸು ತುಂಬ ಇಷ್ಟ ಆಗಿದೆ ಇಲ್ಲಿ.
ಇಲ್ಲಿ ರಿಪಬ್ಲಿಕ್ ಡೇಗೋಸ್ಕರ ಫ್ಲವರ್ ಶೋ ಇದೆ. ಇದರಲ್ಲಿ ನಾನು ಹಣ್ಣು ಹಣ್ಣುಗಳು ಮತ್ತು ಆನೆ ಮತ್ತು ಪ್ರಾಣಿಗಳನ್ನೆಲ್ಲ ನೋಡಿದ್ದೀನಿ. ಹೂವಿಂದ ಮಾಡಿರೋದು ತುಂಬ ಚೆನ್ನಾಗಿತ್ತು. ನಮ್ಮಮ್ಮನ ಜೊ ನಮ್ಮಮ್ಮ ನಾವು ಮತ್ತು ಫ್ರೆಂಡ್ಸು ಮತ್ತು ನನ್ನ ಫ್ರೆಂಡ್ಸು. ಸೆಲ್ಫಿ ಪಾಯಿಂಟ್ಸ್ ಇತ್ತು. ಆಮೇಲೆ ಫಿಶಸ್ ನೋಡೋಕ್ಕಿದ್ವು. ಆಮೇಲೆ ಪೇಂಟಿಂಗ್ಸು, ಫ್ರೂಟ್ಸು, ಟ್ಯಾಬ್ಲೋ ಮತ್ತು ಟ್ಯಾಬ್ಲೋಸು ಎಲ್ಲ ಇದ್ದವು.
ಈ ಪುಷ್ಪ ಚಿತ್ರಕಲಾ ಪ್ರದರ್ಶನದಲ್ಲಿ ಪುಷ್ಪದಿಂದ ಅಲಂಕಾರಗೊಂಡ ವಿವಿಧ ಕಲಾಕೃತಿಗಳು ನೋಡುಗರ ಕಣ್ಮನ ಸೆಳೆದ್ವು. ಪುಷ್ಪದಿಂದ ಕಳಸ ಊರು, ಮೊಸರು ಗಡಿಗೆ, ಕರ್ನಾಟಕ ವೈಭವ, ಹಂಪಿ ಕಲ್ಲಿನ ರಥ, ನಟ ಪುನೀತ್ ರಾಜ್ಕುಮಾರ್ ಅವರನ್ನ ಅದ್ಭುತವಾಗಿ ಪುಷ್ಪಗಳಲ್ಲಿ ಸೃಷ್ಟಿ ಮಾಡಲಾಗಿತ್ತು. ಹಣ್ಣುಗಳಲ್ಲಿ ಕೆತ್ತಿದ ವಿಶ್ವೇಶ್ವರಯ್ಯ, ಮಹಾನ್ ವ್ಯಕ್ತಿಗಳ ಚಿತ್ರ, ತರಕಾರಿಗಳಿಂದ ಆನೆ, ಮೊಸಳೆ ಮಾಡಲಾಗಿತ್ತು. ನಟ ಡಾಕ್ಟರ್ ರಾಜ್ಕುಮಾರ್ ಪುತ್ಥಳಿ ಸೇರಿದಂತೆ ರೇಷ್ಮೆ ಕೃಷಿ ವಸ್ತು ಪ್ರದರ್ಶನ, ಕೃಷಿ ವಸ್ತು ಪ್ರದರ್ಶನಗಳು ನೋಡುಗರ ಮನಸೂರೆಗೊಳಿಸಿದ್ವು.
ನಾವು ಎವ್ರಿ ಇಯರ್ ಬರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಈಗ ಕೋವಿಡಿಂದ ಒಂದು ಟೂ ತ್ರೀ ಇಯರ್ಸಿಂದ ತುಂಬ ಗ್ಯಾಪ್ ಆಗಿತ್ತು. ಈ ಸಲ ಇನ್ನೂ ತುಂಬ ಚೆನ್ನಾಗಿದೆ. ಫ್ಲವರಲ್ಲಿ ಮನೆಗಳು ಮತ್ತು ವೆರೈಟಿ ವೆರೈಟಿ ವೆಜಿಟೇಬಲ್ಸ್ ಮಾಡಿದ್ದಾರೆ. ಮತ್ತು ವೆರೈಟಿ ವೆರೈಟಿ ವೆಜಿಟೇಬಲ್ಸ್ನ ನಮಗೆ ಗೊತ್ತಿಲ್ಲದೆ ಇರೋ ವೆಜಿಟೇಬಲ್ಸ್ ಎಲ್ಲ ನೋಡೋದಕ್ಕೆ ಸಿಗ್ತಿದ್ದಾವೆ. ಮತ್ತು ಶಾಪ್ಸ್ ಇದ್ದಾವೆ. ಮತ್ತು ಈ ಸಲ ಡ್ರಾಯಿಂಗ್ದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಫಿಶಸ್ದು ಚೆನ್ನಾಗಿದೆ. ಎವ್ರಿ ಇಯರ್ ಫ್ರೆಂಡ್ಸು ನಾವೆಲ್ಲ ಎವ್ರಿ ಇಯರ್ ಬರ್ತೀವಿ. ಸೆಲ್ಫಿ ಈ ಸಲ ವೆರೈಟಿಯಾಗಿ ಸೆಲ್ಫಿ ಪಾಯಿಂಟ್ಸ್ ಎಲ್ಲ ಮಾಡಿದ್ದಾರೆ. ಮತ್ತು ದಸರಾದಲ್ಲಿ ಫ್ರೈ ಟ್ಯಾಬ್ಲೋ ಇದ್ದಿದ್ದು ಅದನ್ನು ಅವಾರ್ಡ್ ಅದನ್ನು ಸಹ ನಮಗೆ ನೋಡೋದಕ್ಕೆ ಅಲ್ಲಿ ಹೋಗಿ ನೋಡೋಕ್ಕಾಗಿಲ್ಲ, ಇಲ್ಲಿ ನೋಡಬಹುದು ನಮ್ಮ ಚಿಕ್ಕಮಂಗ್ಳೂರ್ದು. ಹಾಗಾಗಿ ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದಿದ್ದು ನಮಗೆ.
ಚಿಕ್ಕಮಂಗ್ಳೂರಲ್ಲಿ ಟೂ ಇಯರ್ಸ್ ಬ್ಯಾಕ್ ಕೋವಿಡಿಂದ ಫಲಪುಷ್ಪ ಪ್ರದರ್ಶನ ಮಾಡಿರಲಿಲ್ಲ. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೋವಿಡ್ ಇರೋದ್ರಿಂದ ಮಾಡಿರಲಿಲ್ಲ. ಈಗ ಟೂ ಇಯರ್ಸ್ ಬ್ಯಾಕ್ ಮತ್ತೆ ಮಾಡಿದ್ದಾರೆ ಫಲಪುಷ್ಪ ಪ್ರದರ್ಶನ. ಇಲ್ಲಿ ಒಂದೊಂದು ಇದ್ರೂ ಕೂಡ ಹೂವಿನಿಂದ ತಯಾರು ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ಫ್ರೆಂಡ್ಸ್ ನಾವು ಫ್ರೆಂಡ್ಸ್ ಜೊತೆ ಬಂದಿದ್ದೀವಿ. ನೀವು ಅಷ್ಟೇ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದು ನೋಡಿ. ಇನ್ನೂ ತ್ರೀ ಡೇಸ್, ಇವತ್ತು ನಾಳೆ ನಾಡಿದ್ದು ಇನ್ನೂ ತ್ರೀ ಡೇಸ್ ಇರುತ್ತೆ. ತುಂಬ ಚೆನ್ನಾಗಿದೆ, ನೀವು ಬಂದು ನೋಡಿ.
ಟೂ ಇಯರ್ಸಿಂದ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಫಲಪುಷ್ಪ ಪ್ರದರ್ಶನನ ಹಾಕಿರಲಿಲ್ಲ, ಇವಾಗ ಹಾಕಿದ್ದಾರೆ ಚಿಕ್ಕಮಗಳೂರು ಕಲ್ಚರಲ್ ಡಿಪಾರ್ಟ್ಮೆಂಟಿಂದ. ತುಂಬ ಖುಷಿ ಆಗ್ತಿದೆ. ನಾವು ವುಮೆನ್ಸ್ ಕಾಲೇಜಲ್ಲಿ ಓದ್ತಾ ಇರೋದು, ಗೌರ್ಮೆಂಟ್ ವುಮೆನ್ಸ್ ಕಾಲೇಜಿಂದ. ನಾವು ಫ್ರೆಂಡ್ಸ್ ಎಲ್ಲ ನೋಡೋಕ್ಕೆ ಅಂತ ಬಂದಿದ್ದೀವಿ. ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲ ಹೂವಿಂದ ಚೆನ್ನಾಗಿ ತಯಾರಿಸಿದ್ದಾರೆ, ಎಲ್ಲರೂ ಬಂದು ನೋಡಿ. ಕುವೆಂಪು ಅವ್ರ ಸ್ಟ್ಯಾಚು ನಿಲ್ಲಿಸಿದ್ದಾರೆ. ಆಮೇಲೆ ಹೂವಲ್ಲಿ ಕರ್ನಾಟಕ ಮ್ಯಾಪಿಂದ ತಯಾರಿಸಿದ್ದಾರೆ ಹೂವಿಂದ.